ಪ್ರತಿಯೊಬ್ಬರು ಹೇಳೋದು ಇಲ್ಲಿ ನಿರ್ಣಾಯಕ ಬರುವುದು ಸೌಜನ್ಯ ಹೋರಾಟ ಸೌಜನ್ಯ ಹೋರಾಟಗಾರ ನಿರ್ಣಯ ಅಂತಿಮ ಅಂತ ಪ್ರತಿಯೊಬ್ಬರು ಸೌಜನ್ಯನ ಹೋರಾಟ ಬಂತು ನಮಗೆ ಇಲ್ಲಿ ಒಂದು ನಾಯಕರಾಗ್ಬೋದು ನಾವೊಂದು ಎಂಪಿಗಳಾಗ್ಬಹುದು ಆ ಇದರಲ್ಲಿ ಮನಸ್ಥಿತಿಯಲ್ಲಿ ನಾವು ಈ ಹೋರಾಟಕ್ಕೆ ಬಂದವರೇ ಅಲ್ಲ ದೇವರಿಗೆ ಹಾಕುವ ಹೂಮಾಲೆಯನ್ನು ಹಾಕಿ ಹಣ್ಣನ್ನು ಕೊಟ್ಟು ಅವನ ಕಾಲಿಡ್ಕೊಂಡು ಬಂದು ಆಶೀರ್ವಾದ ಪಡೆಯುವವರು ಮುಂದೊಂದು ದಿನ ಯಾವ ರೀತಿಯಲ್ಲಿ ನಮಗೆ ನ್ಯಾಯ ಕೊಡಿಸುವರು ಅಂತ ಈಗಲೇ ನಮಗೆ ಅರ್ಥ ಆಗಿದೆ ನಮಗೆ ಅತ್ಯಾಚಾರ ಕೊಲೆ ಆಗಿದೆ ಸೌಜನ್ಯ ಮಾತ್ರ ಅಲ್ಲ ಇದುವರೆಗೆ ನ್ಯಾಯ ಸಿಗಲಿಲ್ಲ ಹಾಗಾಗಿ ನೋಟಕ್ಕೆ ಹಾಕಿದರೆ ನೂರಕ್ಕೆ ನೂರು ನ್ಯಾಯ ಸಿಗ್ತದೆ ಈ ಪರ್ಸೆಂಟೇಜಿನ ಮುಖಾಂತರ ನಮಗೆ ಖಂಡಿತ ನ್ಯಾಯ ಸಿಗ್ತದೆ ಮತ್ತು ಪ್ರಶ್ನೆ ಬರ್ತದೆ ಯಾಕೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಷ್ಟು ಜನರು ನೋಟಕ್ಕೆ ಯಾಕೆ ಹಾಕಿದರು ಎನ್ನುವ ಪ್ರಶ್ನೆ ಬರ್ತದೆ ಇವತ್ತು ಯಾರದ ಆದೇಶದ ಮೇಲೆ ಕುಣಿಯುದಾದ್ರೆ ಮುಂದೊಂದು ದಿನ ಅವರು ನಮಗೆ ಕೈಗೆ ಸಿಗ್ತಾರಾ ಆ ದೊಣ್ಣೆ ನಾಯಕನ ಅಪ್ಪಣೆಯಲ್ಲಿ ಅವರು ಕೆಲಸ ಮಾಡ್ತಾರಲ್ಲ ಇಂಥ ಅಭ್ಯರ್ಥಿಗಳು ಬೇಕಾ ಇಂಥ ಪಕ್ಷ ನಮಗೆ ಬೇಕಾ ಜನರಿಗೆ ಎಷ್ಟು ಮನಸ್ಸಲ್ಲಿ ನೋವುಂಟು ಏನು ಮಾಡ್ಲಿಕ್ಕೆ ಆಗುದಿಲ್ಲ ಬಹಿಷ್ಕಾರ ಮಾಡಿದ್ರು ಎಷ್ಟು ಪರ್ಸೆಂಟೇಜ್ ಓಟ್ ಸಿಕ್ಕಿತು ಅವರೇ ವಿನ್ ಆಗೋದು ಕನಿಷ್ಠ ಇದೊಂದು ಮನವರಿಕೆ ಆಗಲಿ ಮೂವತ್ತೇ ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ಏನಾದ್ರು ಅಂತ ಕ್ವಶನ್ ಮಾಡಲಿಲ್ಲ ನೋಟ್ರೆ ಆ ಎಪ್ಪತ್ತು ಪರ್ಸೆಂಟ್ ನೋಟಕ್ಕೆ ಬಿದ್ರೆ ಖಂಡಿತ ಮನವರಿಕೆ ಆಗ್ತದಲ್ಲ ಇವರಿಗೆ ಈ ಹೈಕೋರ್ಟ್ ಇಂದ ಒಂದು ನೋಟಿಸ್ ಬಂದಿದೆ ಸರ್ಕಾರಕ್ಕೆ ಇದುವರೆಗೆ ಅವರು ಸಿಗ್ನೇಚರ್ ಹಾಕಿ ಕಳಿಸ್ಲಿಲ್ಲ ನಮ್ಮ ಅಬ್ಜೆಕ್ಷನ್ ಇಲ್ಲ ಅಂತ ಒಂದು ವೇಳೆ ನೋಟ ಮೆಜಾರಿಟಿ ಇದ್ದರೆ ಅದರ ನೋಟ ಸುಲಭ ಕೆಳಗಿನ ಬಟನ್ ಇರುವುದು ನೋಟ ನಾವು ಆಧಾರ ಸ್ತಂಭ ಸೌಜನ್ಯ ಒಂದು ಆಧಾರ ಸ್ತಂಭವಾಗಿ ಕೆಳಗಿನ ಬಟನ್ ನೋಟ ಇರ್ತದೆ ಈಗ ನೋಟ ಅಭಿನಯದ ಸ್ಪಷ್ಟತೆ ಹೇಳುವಾಗ ಇವರದೊಂದು ಮೊದಲೊಂದು ಮಾತಿತ್ತು ಮಹೇಶಣ್ಣ ಈ ಒಂದು ಹೋರಾಟಕ್ಕೆ ಬರುವಾಗ ತುಂಬ ಜನರು ನನಗೂ ಹೇಳಿದರು ಅವ್ರದ್ದು ಏನಲ್ಲ ಅವರದ್ದು ಇಂಟೆನ್ಷನು ಓಟಿಗೆ ನಿಲ್ಲೋದು ಕೇವಲ ಒಟ್ಟಿಗೆ ನಿಲ್ಲಕ್ಕೋಸ್ಕರ ಈ ಒಂದು ಹೋರಾಟ ಸೌಜನ್ಯ ಇಟ್ಕೊಂಡು ಮಾಡ್ತಾ ಇದ್ದಾರೆ ಚುನಾವಣೆ ಬರುವಾಗ ಮಹೇಶಣ್ಣ ಅಭ್ಯರ್ಥಿ ಅಂತ ಕೇವಲ ಜನರದ್ದು ಅಲ್ಲ ಕೆಲವರು ನಗಡಿ ಮಾತಾಡಿದ್ದನ್ನು ಕೇಳಿದೆ ನಾನು ಮಹೇಶ್ ಅಣ್ಣ ನಿಲ್ಲಬೇಕು ನಿಲ್ಲಿಕೆ ಮಾಡೋದು ಅಂತ ಯಾವತ್ತೂ ಮಹೇಶ ಅಣ್ಣನನ್ನು ನಾನಂತೂ ಎಂ ಪಿ ಅಭ್ಯರ್ಥಿಯಾಗಿ ಕಾಣಲಿಲ್ಲ ಎಂ ಪಿ ಅರ್ಧಿ ಅಭ್ಯರ್ಥಿಗಿಂತ ಮಹೇಶಣ್ಣ ಮೇಲೆ ಇದ್ದಾರೆ ಅವರು ಧರ್ಮ ಸತ್ಯದ ಪರ ಹೋಗುವವರು ನಾವು ಎಂ ಅಭ್ಯರ್ಥಿ ನಮಗೆ ಅವಶ್ಯಕತೆಯೂ ಇಲ್ಲ ಆದರೆ ಒಂದು ವೇದಿಕೆಯಲ್ಲಿ ಹೇಳಿದೆ ನಮ್ಮ ಎಂ ಪಿ ಮಹೇಶ್ ಅಣ್ಣವೇ ಹೋರಾಟಗಾರರು ಅಲ್ಲ ಎಮ್ ಎಲ್ ಎಗಳು ಅಂತ ಅದು ಈಗ ಸಹ ಹೇಳ್ತೇನೆ ನಮಗೆ ಯಾವ ಎಂ ಪಿ ಅವಶ್ಯಕತೆ ಇಲ್ಲ ಇಷ್ಟು ಹೋರಾಟ ಮಾಡಿದವರು ಇಲ್ಲಿಂದ ಡೆಲ್ಲಿ ತನಕ ನಾವು ಆ ಸೆಕ್ಷನ್ ಇರುವಾಗ ನಾವು ಹೋಗಿ ಹೋರಾಟ ಮಾಡೋದಾದರೆ ಯಾವುದು ಎಂ ಪಿಯ ರಾಜಕೀಯ ವ್ಯಕ್ತಿಗಳ ಬೆಂಬಲ ತಗೊಂಡು ನಾವು ಓದೋದಲ್ಲ ನಮಗೆ ಅಂತ ಶಕ್ತಿ ಉಂಟು ಈಗ ನೀವು ನೋಟಕ್ಕೆ ಹೇಳುವಾಗ ನನಗೂ ಅನ್ನಿಸ್ತು ನಮ್ಮ ಅಭ್ಯರ್ಥಿಗಳನ್ನು ಇಳಿಸುವುದು ನಮ್ಮ ಕಾರ್ಯಕರ್ತರಿಗೆ ಗೊಂದಲ ಯಾಕೆಂದರೆ ನಮ್ಮ ಈ ಒಂದು ಸೌಜನ್ಯ ಹೋರಾಟದಲ್ಲಿ ಯಾವುದೇ ನಾಯಕರು ನಮ್ಮೊಂದಿಗೆ ಇಲ್ಲ ಯಾವ ರಾಜಕೀಯ ಪಕ್ಷದ ನಾಯಕರಿಲ್ಲ ಯಾವ ಸಂಘಟನೆ ನಾಯಕರಿಲ್ಲ ಪ್ರತಿಯೊಬ್ಬರು ಕಾರ್ಯಕರ್ತರು ನಮ್ಮೊಟ್ಟಿಗೆ ಬರ್ತಿದ್ದದ್ದು ಬಿ ಜೆ ಪಿಯ ಕಾರ್ಯಕರ್ತರ ಕಾಂಗ್ರೆಸ್ಸಿನ ಕಾರ್ಯಕರ್ತರ ಸಂಘಟನೆ ಕಾರ್ಯಕರ್ತರು ಬರುವಾಗ ಅವರಿಗೂ ನಾವನ್ನು ಅಭ್ಯರ್ಥಿ ಹಾಕುವಾಗ ಗೊಂದಲ ಬರ್ತದೆ ಯಾಕೆಂದರೆ ನಮಗೆ ಕೇವಲ ಅಭ್ಯರ್ಥಿ ಹಾಕುವುದಲ್ಲ ಇನ್ನೂ ನಾವು ಹೋರಾಟ ಮಾಡ್ತೇವೆ ನೋಟ ಅಭಿಯಾನ ಹೇಳುವಾಗ ಯಾರೂ ನಮಗೆ ಅಲ್ಲಿ ಅರ್ಹರಲ್ಲ ನೋಟ ಹೇಳಿದಾಗೆ ಯಾರೂ ಅರ್ಹರಲ್ಲ ಹಾಗಾಗಿ ನಾವು ನೋಟಕ್ಕೆ ಹಾಕುವಂಥ ಒಂದು ತೀರ್ಮಾನ ದಕ್ಷಿಣ ಕನ್ನಡದಲ್ಲಿ ಈಗ ಹೇಳುವಾಗ ಈ ಒಂದು ಚುನಾವಣೆ ಕೇವಲ ರಾಜಕೀಯ ಪಕ್ಷಗಳಿಗೆ ಮಾತ್ರ ಸೀಮಿತ ಆದದಲ್ಲ ಪ್ರತಿಯೊಬ್ಬರು ಹೇಳುದು ಇಲ್ಲಿ ನಿರ್ಣಾಯಕ ಬರುವುದು ಸೌಜನ್ಯ ಹೋರಾಟ ಸೌಜನ್ಯ ಹೋರಾಟಗಾರ ನಿರ್ಣಯ ಅಂತಿಮ ಅಂತ ಪ್ರತಿಯೊಬ್ಬರು ಜನರು ಹೇಳುವ ಮಾತುಗಳು ಯಾಕಂದ್ರೆ ಸೌಜನ್ಯ ಹೋರಾಟದಿಂದಲೇ ಈ ಒಂದು ಬದಲಾವಣೆ ಆಗುದು ಈ ಎಲ್ಲ ಅಭ್ಯರ್ಥಿಗಳ ಇದರಲ್ಲಿ ನೋಟ ಅಂತ ಹೇಳುವಾಗ ಅದು ಸೌಜನ್ಯನಿಗೆ ಯಾಕೆ ಹೋಗ್ಬಾರ್ದು ನಮ್ಗೆ ಯಾವುದೇ ಅಭ್ಯರ್ಥಿ ಅಲ್ಲ ಸೌಜನ್ಯನಿಗೆ ನ್ಯಾಯ ಆದ ಕಾರಣ ಆ ನೋಟ ಸೌಜನ್ಯನಿಗೆ ಆ ಒಂದು ಓಟು ಅರ್ಪಣೆ ಅಂತ ನಾವು ಎಣಿಸ್ತೇವೆ ಯಾವುದೇ ಒಂದು ಹೋರಾಟದಲ್ಲಿ ನಮ್ಗೆ ಹಿನ್ನಡೆ ಆಗಲಿಲ್ಲ ಪ್ರತಿಯೊಂದು ನಾವು ಒಂದು ಪ್ರತಿಯೊ ಹೋರಾಟಕ್ಕೆ ಹೋಗುವಾಗ ಕಾನೂನು ವ್ಯವಸ್ಥೆ ಏ ಪ್ರತಿಯೊಂದು ಹೋಗುವಾಗ ಸೌಜನ್ಯನ ಬೆಂಬಲ ಆ ಮಂಜುನಾಥ ಮತ್ತು ಅಣ್ಣಪ್ಪನ ಒಂದು ನಮಗೆ ಆಶೀರ್ವಾದ ಸಿಕ್ಕಿದೆ ಹಾಗಾಗಿ ಮುಂದೊಂದು ದಿನ ನನ್ನ ಹತ್ರನೂ ತುಂಬ ಜನ ಕೇಳಿದರು ನಿಮ್ಮ ನಿರ್ಣಯ ಏನು ಒಂದು ನಾವು ಯಾವುದಕ್ಕೆ ಈ ಸಲ ಓಟು ಕೊಡಬೇಕು ನೀವು ಅಭ್ಯರ್ಥಿಯನ್ನು ಆಗ್ತೀರಾ ಅಂತ ನಮಗೆ ಅಭ್ಯರ್ಥಿಯನ್ನು ಆಗಲಿಕ್ಕೆ ನಮ್ಮದರಲ್ಲಿ ಯಾರು ಒಂದು ರಾಜಕೀಯ ಅಭ್ಯರ್ಥಿಯಾಗಿ ಹೋಗುವಂಥ ಆಕಾಂಕ್ಷೆಯಲ್ಲಿ ಬಂದವರು ಯಾರೂ ಇಲ್ಲ ನಾನು ಮೊದಲು ರಾಜಕೀಯ ಪಕ್ಷದಲ್ಲಿದ್ದವಳು ತಮ್ಮಣ್ಣನೂ ಇದ್ದವರು ಮಟ್ಟಣ್ಣನವರು ಇದ್ದರು ಎಲ್ಲರೂ ಒಂದು ರಾಷ್ಟ್ರೀಯ ಪಕ್ಷದಲ್ಲಿ ಇದ್ದವರು ಸೌಜನ್ಯನ ಹೋರಾಟ ಬಂತು ನಮಗೆ ಇಲ್ಲಿ ಒಂದು ನಾಯಕರಾಗ್ಬೋದು ನಾವೊಂದು ಎಂ ಪಿಗಳಾಗ್ಬೋದು ಆ ಇದರಲ್ಲಿ ಮನಸ್ಥಿತಿಯಲ್ಲಿ ನಾವು ಈ ಹೋರಾಟಕ್ಕೆ ಬಂದವರೇ ಅಲ್ಲ ಹಾಗಾಗಿ ಅದರ ಅಪೇಕ್ಷೆಯೂ ನಮ್ಮಲ್ಲಿ ಯಾರೂ ಇಲ್ಲ ಹಾಗಾಗಿ ಈ ಸಲ ಒಂದು ನೋಟ ವಿಭಿನ್ನ ರೀತಿಯಲ್ಲಿ ಒಂದು ನಾವು ಜನರ ಮನಸ್ಸನ್ನು ಪರಿವರ್ತನೆ ಮಾಡ್ಬೋದು ಯಾಕೆಂದರೆ ಕಾರ್ಪೊರೇಷನ್ ಇಲೆಕ್ಷನಲ್ಲಿ ಸಹ ಕೆಲವು ನೋಟ ಹಾಕಿದ್ ನಾನು ನೋಡಿದ್ದೇನೆ ಇದೊಂದು ಅಭಿಯಾನ ಆಗ್ಬೋದು ನೋಟದ ಬಗ್ಗೆ ಜನರಿಗೆ ಮನವರಿಕೆ ಮಾಡ್ಬೋದು ಯಾವ ರೀತಿ ನೋಟಕ್ಕೆ ಒತ್ತಬಹುದು ಅಂತ ಹಾಗೆ ನೋಟ ನಮ್ಗೆ ಏನೋ ಖುಷಿ ತಂದಿದೆ ಯಾವ ಅಭ್ಯರ್ಥಿಗಳ ಮೇಲೆ ಭರವಸೆ ಇಲ್ಲ ನಮ್ಗೆ ಯಾವ ಅಭ್ಯರ್ಥಿಗಳ ಮೇಲೆ ಭರವಸೆ ಇಲ್ಲ ರಾಜ್ಯಸಭಾ ಸದಸ್ಯರ ಮನೆಗೆ ಹೋಗಿ ದೇವರಿಗೆ ಹಾಕುವ ಹೂಮಾಲೆಯನ್ನು ಹಾಕಿ ಹಣ್ಣನ್ನು ಕೊಟ್ಟು ಅವನ ಕಾಲಿಡ್ಕೊಂಡು ಬಂದು ಆಶೀರ್ವಾದ ಪಡೆಯುವವರು ಮುಂದೊಂದು ದಿನ ಯಾವ ರೀತಿಯಲ್ಲಿ ನಮ್ಗೆ ನ್ಯಾಯ ಕೊಡಿಸುವರು ಅಂತ ಈಗಲೇ ನಮ್ಗೆ ಅರ್ಥ ಆಗಿದೆ ನಮ್ಗೆ ಅವಶ್ಯಕತೆನೇ ಇಲ್ಲ ಮಂಜುನಾಥ ಅಣ್ಣಪ್ಪ ಇದ್ದಾನೆ ಸೌಜನ್ಯ ಇದ್ದಾರೆ ಹೋರಾಟಗಾರರು ಇದ್ದಾರೆ ಸಾಮಾನ್ಯ ಕಾರ್ಯಕರ್ತರು ಇದ್ದಾರೆ ನಾನು ಪ್ರತಿಯೊಂದು ತಾಯಿ ಹೇಳೋದು ಪ್ರತಿಯೊಬ್ಬರು ನನ್ನ ಹತ್ರನೂ ನೀವು ಹೇಳ್ತಾ ಇದ್ದೀರಿ ಪ್ರಸನ್ನಕ್ಕೆ ನೀವು ಹೋರಾಟಕ್ಕೆ ಹೋಗ್ತಿದ್ದೀರಿ ನಿಮ್ಮ ಬೆಂಬಲ ನಾವು ಬೆ ಕೊಡ್ತಾ ಇದ್ದೇವೆ ನಿಮ್ಮೊಂದಿಗೆ ಇದ್ದೇವೆ ಅಂತ ಹೇಳ್ತೀರಲ್ಲ ಈಗ ನಾನು ತಾಯಿಯಾಗಿ ಹೇಳ್ತಾ ಇದ್ದೇನೆ ನನ್ನೊಂದಿಗೆ ಇರುವುದಾದರೆ ನೀವು ನಿಮ್ಮ ಮನೆಯ ಪ್ರತಿಯೊಂದು ಓಟನ್ನು ಆ ನೋಟಕ್ಕೆ ಒತ್ತಿದರೆ ಸೌಜನ್ಯನಿಗೆ ಕೊಡುವ ನೀವು ಗೌರವ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಈಗ ಕಾಂಗ್ರೆಸ್ ಅಂತ ಹೇಳಿದ್ರೆ ಮುಸ್ಲಿಮರ ಪಕ್ಷ ಬಿಜೆಪಿ ಅಂತ ಹೇಳಿದ್ರೆ ಹಿಂದುತ್ವದ ಪಕ್ಷ ನೋಟ ಯಾರ ಪಕ್ಷ ನಾನು ಈಗಾಗ್ಲೇ ಹೇಳಿದೆ ನೋಟ ಯಾರ ಪಕ್ಷ ಅಲ್ಲ ನೋಟಕ್ಕೆ ನಾವು ಹಾಕುದು ನಮಗೆ ನ್ಯಾಯ ಸಿಗ್ಬೇಕು ದಕ್ಷಿಣ ಕನ್ನಡದಲ್ಲಿ ಈ ಸಲ ನಾವು ಯಾವ ಅಭಿವೃದ್ಧಿ ವಿಷಯದಲ್ಲಿ ನೋಟಕ್ಕೆ ಅಂತ ನಾನು ಹೇಳುದಿಲ್ಲ ಒಂದು ಹೆಣ್ಣಿಗೆ ಗೌರವ ಹೆಣ್ಣಿಗೆ ನ್ಯಾಯ ಇಷ್ಟು ಅತ್ಯಾಚಾರ ಕೊಲೆ ಆಗಿದೆ ಸೌಜನ್ಯ ಮಾತ್ರ ಅಲ್ಲ ಇದುವರೆಗೆ ನ್ಯಾಯ ಸಿಗಲಿಲ್ಲ ಹಾಗಾಗಿ ನೋಟಕ್ಕೆ ಹಾಕಿದರೆ ನೂರಕ್ಕೆ ನೂರು ನ್ಯಾಯ ಸಿಗ್ತದೆ ಈಗಲೇ ನಾವು ಎಕ್ಸ್ಪ್ಲೇನ್ ಮಾಡಿ ಹೇಳಿದರು ನೋಟ ಅಂದರೆ ಏನು ಅಂತ ಇನ್ನೂ ನಾವು ಜನರಿಗೆ ಅವೇರ್ನೆಸ್ ಮಾಡ್ತೇವೆ ನಮಗೆ ಏನು ಓಟು ಕೇಳಲಿಕ್ಕೆ ವ್ಯಕ್ತಿಯ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಅಭ್ಯರ್ಥಿ ಹೀಗೆ ಅವನಿಗೆ ಓಟು ಕೊಡಿ ಅಂತ ಹೇಳೋ ಅವಶ್ಯಕತೆ ನಮಗೆ ಇಲ್ಲ ಹಾಗಾಗಿ ಕಾನೂನಿನ ಮುಖಾಂತರ ಚುನಾವಣೆ ಆಯೋಗ ತಂದದಿದು ನೋಟ ಯಾರೂ ಅರ್ಹರಲ್ಲ ಅಂತ ಹೇಳುವಾಗ ನಮ್ಮ ಓಟು ಎಲ್ಲ ಇಲ್ಲಿಗೆ ಹೋಗ್ತದೆ ಅದರಿಂದ ನಮಗೆ ಏನು ಲಾಭ ಅಂತ ಜನರಿಗೆ ನಾವು ಮನವರಿಕೆ ಮಾಡ್ತೇವೆ ಮೆಜಾರಿಟಿ ಓಟು ಬರುವಾಗ ಖಂಡಿತ ಅದು ಸೌಜನ್ಯನ ಪಾಲಿನ ಓಟು ಸೌಜನ್ಯನಿಗೆ ನ್ಯಾಯ ಸಿಗ್ತದೆ ಒಂದು ವೇಳೆ ನಮಗೆ ನೀವು ಲಕ್ಷಗಟ್ಟೆ ಓಟು ಸಿಕ್ಕಲಿಲ್ಲ ಸೌಜನ್ಯನಿಗೆ ನ್ಯಾಯ ಸಿಕ್ಕುವುದಿಲ್ಲ ಅಂತ ನೀವು ಹೆಣಿಸ್ಬೋದು ಇಲ್ಲ ಮೊದಲು ನಾವು ಒಂದು ಓಟ್ ಇಲ್ಲದೆ ಯಾವನೇ ಒಬ್ಬನು ನಮ್ಮ ಪರ ಇಲ್ಲದೆ ಯಾವುದೇ ಸರ್ಕಾರ ನಮ್ಮೊಂದಿಗಿರಲಿಲ್ಲ ಯಾವ ಎಂ ಪಿ ಇರಲಿಲ್ಲ ಯಾವ ಎಮ್ ಎಲ್ ಎಗಳು ಇರದಾಗ ಸಹ ಇಷ್ಟು ಹೋರಾಟ ಮಾಡಿ ಡೆಲಿವರಿಗೆ ಹೋಗಿದ್ದೇವೆ ಇನ್ನೂ ನಮಗೆ ಅವಶ್ಯಕತೆ ಇಲ್ಲ ಆದರೂ ಜನರಿಗೂ ನಮಗೂ ಬೇಕು ಓಟ್ ಓಟ್ ಹಾಕೋದು ಬಹಿಷ್ಕಾರ ಮಾಡಬೇಡಿ ವೇಸ್ಟ್ ಆಗ್ತದೆ ಓಟ್ ಹಾಕುವಾಗ ಯಾವುದೇ ಅಭ್ಯರ್ಥಿಗಳು ನಮಗೆ ಸೂಕ್ತ ಅನ್ನಿಸಲಿಲ್ಲ ಸೌಜನ್ಯನಿಗೆ ನ್ಯಾಯ ತೆಗೆಸಿ ಕೊಡಲಿಕ್ಕೆ ಯಾರೂ ಮುಂದೆ ಬರಲಿಲ್ಲ ಹೇಳುವಾಗ ನೋಟ ಹಾಕಿದರೆ ಸೌಜನ್ಯನಿಗೆ ಕೊಡು ಗೌರವ ಆ ಒಂದು ಪರ್ಸೆಂಟೇಜಿನ ಮುಖಾಂತರ ಓಟ್ ಹಾಕುವ ನೀವು ಪರ್ ಪರ್ಸೆಂಟೇಜಿನ ಮುಖಾಂತರ ನಮಗೆ ಖಂಡಿತ ನ್ಯಾಯ ಸಿಗ್ತದೆ ಮತ್ತು ಪ್ರಶ್ನೆ ಬರ್ತದೆ ಯಾಕೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಷ್ಟು ಜನರು ನೋಟಕ್ಕೆ ಯಾಕೆ ಹಾಕಿದರು ಅನ್ನೋ ಪ್ರಶ್ನೆ ಬರ್ತದೆ ಮುಂದೊಂದು ದಿನ ಪ್ರತಿ ಒಂದು ಕ್ಷೇತ್ರದಲ್ಲಿ ಸೌಜನ್ಯಿಂದ ಬದಲಾಗ್ತಾ ಉಂಟು ಒಂದು ರಾಜಕಾರಣಿಗಳ ಬಣ್ಣ ಬಯಲಾಯಿತು ಸ್ವಾಮೀಜಿಗಳ ಬಣ್ಣ ಬಯಲಾಯಿತು ಪ್ರತಿ ಕ್ಷೇತ್ರದಲ್ಲಿ ಬದಲಾವಣೆ ಬರ್ತಾ ಉಂಟು ರಾಜಕೀಯ ಕ್ಷೇತ್ರದಲ್ಲಿ ಸಹ ಮುಂದೊಂದು ದಿನ ಯಾಕೆ ಬದಲಾವಣೆ ಬರಬಾರ್ದು ಖಂಡಿತ ಬದಲಾವಣೆ ಬರ್ತದೆ ಇದರ ಮೇಲೆ ನಮ್ಗೆಂತೂ ಖಂಡಿತ ಆ ಒಂದು ಗೌರವ ಇದೆ ವಿಶ್ವಾಸ ಇದೆ ಹಾಗೆ ಎಲ್ಲರಲ್ಲಿ ನಾನು ಹೇಳೋದು ದಯಮಾಡಿ ಈ ಸಲ ಒಂದು ನೀವು ನೋಟಕ್ಕೆ ಓಟು ಕೊಡಿ ನಾವು ಯಾವ ರಾಜಕೀಯ ಪಕ್ಷದಲ್ಲಿ ಇಲ್ಲ ಯಾರಿಗೂ ಓಟು ಕೇಳುವುದಲ್ಲ ಸೌಜನ್ಯನನ್ನು ರಾಜಕೀಯಕ್ಕೆ ತರುವುದಿಲ್ಲ ಹಾಗಾಗಿ ಇದೊಂದು ಸೂಕ್ತ ಅಂತ ಹೇಳ್ತೇನೆ ಅಂದ್ರೆ ನೋಟಕ್ಕೆ ಹೊತ್ತಿದ್ರೆ ಸೌಜನ್ಯ ನ್ಯಾಯ ಸಿಗುತ್ತೆ ಅಂತೇಳಿ ಆಗುತ್ತಾ ಪ್ರತಿ ಜನರಿಗೆ ದೇಶಾದ್ಯಂತ ಗೊತ್ತುಂಟು ಅಲ್ಲಿ ಸೌಜನ್ಯನ ಹೋರಾಟ ಆಗ್ತಾ ಉಂಟು ಹೇಳುವಾಗ ಸೌಜನ್ಯನ ಹೋರಾಟ ಆಗ್ತಾ ಇರುವಾಗ ನಮ್ಗೆ ಯಾವುದೇ ಒಬ್ಬ ರಾಜಕೀಯ ವ್ಯಕ್ತಿ ಮುಂದೆ ಬರದಿದ್ರೆ ನಮ್ಗೆ ನ್ಯಾಯ ಸಿಗದ ಸಂದರ್ಭದಲ್ಲಿ ನಾವು ನೋಟಕ್ಕೆ ಓದ್ತಿದ್ರೆ ಮೆಜಾರಿಟಿ ಓಟ್ ಬೀಳುವಾಗ ಆ ಪ್ರಶ್ನೆಗಳು ಬರ್ತದೆ ಅಲ್ಲಿ ಸಂವಿಧಾನದಲ್ಲಿ ಪ್ರಶ್ನೆ ಬರ್ತದೆ ನ್ಯಾಯಾಲಯದಲ್ಲಿ ಬರ್ತದೆ ಶಾಸಕಾಂಗದಲ್ಲಿ ಯಾಕೆ ದಕ್ಷಿಣ ಕನ್ನಡದಲ್ಲಿ ಈ ರೀತಿ ಆಗ್ತಾ ಇದೆ ಅಂತ ಹೇಳುವಾಗ ಮುಂದೊಂದು ದಿನ ನ್ಯಾಯಾಲಯ ಮುಂದೆ ಬರ್ಬೋದು ನಮಗೆ ನ್ಯಾಯ ತೆಗೆಸಿಕೊಡ್ಲಿಕ್ಕೆ ಯಾವುದೇ ಈಗ ನಾವು ನೋಡಿ ಲೆಟ್ರ್ ಮೊನ್ನೆ ಕೊಟ್ಟಿದ್ದೇವೆ ಸರ್ಕಾರಕ್ಕೆ ಸಿಬಿ ಕೋರ್ಟ್ ಇಂದ ಲೆಟ್ರ್ ಹೋಗಿದೆ ಈ ದೊಣ್ಣೆ ನಾಯಕರ ಸಿಗ್ನೇಚರ್ಗೆ ಕಾಯೋ ಅವಶ್ಯಕತೆ ಇಲ್ಲ ಆ ಓಟು ನಿರ್ಣಯ ಆಗ್ತದೆ ಜನರದ್ದು ಓಟು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸೌಜನ್ಯನಿಗೆ ನ್ಯಾಯ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಇಷ್ಟು ಓಟರ್ಸ್ ಇದ್ದಾರೆ ಹೇಳುವಾಗ ಯಾಕೆ ನ್ಯಾಯಾಲಯವೇ ತೀರ್ಮಾನ ಮಾಡಬಾರ್ದು ನಾವು ಇದನ್ನು ಕೇಸು ಮುಂದುವರಿಸುವ ಈ ದೊಣ್ಣೆ ನಾಯಕರಿಗೆ ಯಾಕೆ ಲೆಟರ್ ಕೊಡಬೇಕು ಇದೊಂದು ನಿರ್ಣಯದ ಬರಬಹುದು ಅಂತ ನನ್ನ ಅನಿಸಿಕೆ ಇವರ ಪತ್ರಗಳಿಗೆ ಇವರ ಸಿಗ್ನೇಚರ್ಗೆ ಅವಶ್ಯಕತೆ ಇಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲರಿಗೂ ಸೌಜನ್ಯನ ನ್ಯಾಯ ಬೇಕು ಎಂಬುದಾಗಿ ಓಟಿನಲ್ಲಿ ತೋರಿಸಿಕೊಟ್ಟಿದ್ದಾರೆ ಮುಂದೊಂದು ದಿನ ನ್ಯಾಯಾಂಗ ಯಾಕೆ ಮುಂದುವರಿಬಾರದು ಮರುತನಿಖೆಗೆ ಖಂಡಿತ ಮುಂದುವರಿಬಹುದು ನ್ಯಾಯಾಲಯ ಇದನ್ನು ಗಮನಿಸ್ತದಲ್ಲ ಅಂದ್ರೆ ನೀವು ಹೇಳೋ ಪ್ರಕಾರ ಸೌಜನ್ಯ ಜೊತೆ ಎಷ್ಟು ಜನ ಇದ್ದಾರೆ ಅನ್ನುವಂತ ವಿಚಾರ ಈ ನೋಟಾ ಎಲೆಕ್ಷನ್ ಅಲ್ಲಿ ತೀರ್ಮಾನ ಆಗುತ್ತೆ ಅಂತ ಖಂಡಿತ ಈಗ ಇಷ್ಟು ಸಭೆಗಳಾಗಿದ್ದಾರೆ ಸಭೆಗಳನ್ನು ಮಾಡಿದ್ದೇವೆ ಇಷ್ಟು ಸಭೆಗಳಲ್ಲಿ ಸೌಜನ್ಯ ಹೋರಾಟಕ್ಕೋಸ್ಕರ ಬಂದಿದ್ದಾರೆ ಅವರೇ ಇದ್ರೆ ನಮ್ಗೆ ನಿರ್ಣಾಯಕ ಶಕ್ತಿ ಅವರತ್ರ ನಾನು ಆ ಪಕ್ಷಕ್ಕೆ ಹಾಕ್ಬೇಡಿ ಈ ಪಕ್ಷಕ್ಕೆ ಆಗಬೇಡಿ ಈ ವ್ಯಕ್ತಿಗೆ ಆಗಬೇಡಿ ನಾವು ಹೇಳುವುದಿಲ್ಲ ಎಲ್ಲರ ಹಕ್ಕು ಪ್ರತಿಯೊಂದು ಚುನಾವಣೆಯಲ್ಲೂ ಇದರಲ್ಲಿ ಹೋರಾಟಕ್ಕೆ ಬಂದವರು ಯಾವುದಾದ್ರೂ ಒಂದು ಪಕ್ಷಕ್ಕೆ ಒತ್ತಿರ್ತಾರೆ ಯಾವುದೋ ಒಂದು ವ್ಯಕ್ತಿಗೆ ಒತ್ತಿರ್ತಾರೆ ಈ ಸಲ ಎರಡೂ ಪಕ್ಷನೂ ನಮಗೆ ಏನು ಮಾಡಲಿಲ್ಲ ಅಂತ ಎಲ್ರಿಗೂ ಗೊತ್ತು ಹೋರಾಟಗಾರರಿಗೆ ಯಾವನು ಮಾಡಲಿಲ್ಲ ಯಾವನು ಎಲ್ಲವನು ಹೋಗಿ ಮಾಡಿದ್ದು ಆ ದೊಡ್ಡ ನಾಯಕನ ಹಿಡಿದು ಬಂದದ್ದು ಫಲಪುಷ್ಪ ಕೊಟ್ಟು ಅದಕ್ಕಿಂತ ದೊಡ್ಡದೇನು ಮಾಡಲಿಲ್ಲ ಹಾಗಾಗಿ ಅವರು ಅರ್ಥ ಮಾಡ್ತಾರೆ ನಮ್ಮ ನಾಯಕರು ಏನು ಯಾಕೆಂದರೆ ನಾಳೆ ಆ ಕಾರ್ಯಕರ್ತರ ಮನೆಯಲ್ಲಿ ಏನಾಗುವಾಗ ಸಹ ಅವರು ಈಗ ನೋಡಿದ್ದಾರೆ ಮೊನ್ನೆ ನಾನು ಕೆಲವು ವೇದಿಕೆಗಳಲ್ಲಿ ಹೇಳಿದ್ದೇನೆ ಅಲ್ಲಿ ಹೋಗುವಾಗ ಅವನ ಕಾಲಿಡ್ಕೊಂಡು ಬರುವಾಗ ಅದೇ ದಾರಿಯಲ್ಲಿ ಬರುವಾಗ ಒಂದು ಅಭ್ಯರ್ಥಿ ಆಗ್ಲಿ ಯಾವನೇ ಒಬ್ಬ ಸೌಜನ್ಯನ ಮನೆಗೆ ಹೋಗ್ಲಿಲ್ಲ ಅಂತ ಕರೆ ಕೊಟ್ಟ ನಂತರ ಸಹ ಆ ನಾಯಕರು ಓಟಿಗೆ ನಿಲ್ಲುವವರು ಇನ್ನೂ ಸಹ ಸೌಜನ್ಯನ ಮನೆಗೆ ಆ ಬೀದಿಯಲ್ಲಿ ಬರುವ ಹೋಗದವರು ಇವತ್ತು ಯಾರದ ಆದೇಶದ ಮೇಲೆ ಕುಣಿಯುದಾದ್ರೆ ಮುಂದೊಂದು ದಿನ ಅವರು ನಮಗೆ ಕೈಗೆ ಸಿಗ್ತಾರಾ ಆ ದೊಡ್ಡ ನಾಯಕನ ಅಪ್ಪಣೆಯಲ್ಲಿ ಅವರು ಕೆಲಸ ಮಾಡ್ತಾರಲ್ಲ ಇಂಥ ಅಭ್ಯರ್ಥಿಗಳು ಬೇಕಾ ಇಂಥ ಪಕ್ಷ ನಮ್ಗೆ ಬೇಕಾ ಹಾಗಾಗಿ ನಾನು ಎಲ್ಲ ಕಾರ್ಯಕರ್ತರಲ್ಲಿ ಎಲ್ರಿಗೂ ಒಂದೊಂದು ಪಕ್ಷ ಉಂಟು ಒಂದು ಅಭ್ಯರ್ಥಿ ಉಂಟು ಮೊದಲಿಂದ ಸ ಆದರೆ ನೀವು ಅದನ್ನೆಲ್ಲ ಬಿಟ್ಟು ಬಂದಿದ್ದೀರಿ ಸೌಜನ್ಯನಿಗೆ ನ್ಯಾಯ ಸಿಗಬೇಕು ಹೇಳುವಾಗ ಈಗ ನಾವು ಕೇಳ್ತಿದ್ದೇವೆ ನಿಮ್ಮ ಒಂದೊಂದು ಓಟಿಂದ ನೋಟಕ್ಕೆ ಹಾಕೋದು ಸೌಜನ್ಯ ನ್ಯಾಯ ಖಂಡಿತ ಸಿಗ್ತದೆ ಹಾಗಾಗಿ ಇದರ ಬಗ್ಗೆ ನಾವು ಮನವರಿಕೆ ಮಾಡ್ತೇವೆ ನೋಟ ಅಂದ್ರೆ ಏನು ಕೆಲವರಿಗೆ ಅದರ ಬಗ್ಗೆ ಗೊತ್ತಿರಲಿಲ್ಲ ಈ ಸಲ ಒಂದು ಸೌಜನ್ಯನ ಈ ನ್ಯಾಯಕ್ಕೋಸ್ಕರ ನೋಟದ ಬಗ್ಗೆ ಸಹ ಇಡೀ ದೇಶ ಅಭಿಯಾನ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ ನೋಟ ಅಂದ್ರೆ ವೇಸ್ಟ್ ಅಂತ ಹೇಳ್ತಾರೆ ಹಾಗಾದ್ರೆ ಹೇಗೆ ಇದು ಸೌಜನ್ಯನ ವಿಚಾರದಲ್ಲಿ ಯೂಸ್ ಆಗುವಂತದ್ದು ಇಲ್ಲ ನೋಟ ವೇಸ್ಟ್ ಅನ್ನಲ್ಲ ಈಗ ಎರಡು ರಾಜ್ಯಗಳ ಬಗ್ಗೆ ಈಗ್ಲೇ ಹೇಳಿದ್ರು ಏನಾಗಿದೆ ಅಂತ ಇಷ್ಟು ಪರ್ಸೆಂಟ್ ಓಟ್ ಸಿಕ್ಕಿದೆ ಅಲ್ಲಿ ಸರ್ಕಾರನೇ ಅಭಿವೃದ್ಧಿ ಜಾಸ್ತಿ ಮಾಡಿದೆ ಅಂತ ಯಾವ ಎಂ ಪಿ ಯ ಕೈಕಾಲಿಡೀಲಿಕ್ಕಿಲ್ಲ ಯಾವ ಎಮ್ ಎಲ್ ಎಗಳ ಹಿಡಿಲಿಕ್ಕಿಲ್ಲ ಅಲ್ಲಿ ಜಾಸ್ತಿ ಅಭಿವೃದ್ಧಿ ಆಗಿದೆ ಎಷ್ಟೋ ಫಂಡ್ ಹೋಗಿದೆ ಅಂತ ಇಲ್ಲಿ ನಾವು ಯಾವ ಫಂಡಿನ ಅಪೇಕ್ಷೆಗೆ ಓದದಲ್ಲ ನಾವು ದಕ್ಷಿಣ ಕನ್ನಡದಲ್ಲಿ ಈಗ ನಾವು ಹೋದದ್ದು ಸೌಜನ್ಯನ ಹೋರಾಟಕ್ಕೆ ನಮ್ದು ಕೇವಲ ಅಪೇಕ್ಷೆ ಆ ಮನೆಗೆ ಹಣ ತೆಗೆಸಿಕೊಡಿ ಅವರಿಗಿಷ್ಟು ಫಂಡ್ ತೆಗೆದುಕೊಡಿ ಅಂತ ನಾವು ಎಲ್ಲೂ ಕೇಳಲಿಲ್ಲ ಸೌಜನ್ಯ ನಮ್ಮನೂ ಕೈ ಚಾಚಲಿಲ್ಲ ಸರ್ಕಾರದಿಂದ ಇಷ್ಟು ನನಗೆ ಹಣ ತೆಗೆಸಿಕೊಡಿ ಅಂತ ಎಲ್ಲೂ ಕೇಳಲಿಲ್ಲ ಅಷ್ಟು ಪ್ರತಿ ವೇದಿಕೆಯಲ್ಲಿ ಅವ್ರು ಕೇಳಿದೇನು ನನ್ನ ಮಗಳಿಗೆ ನ್ಯಾಯ ಹಾಗಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನ್ಯಾಯ ಕೇಳುವುದಲ್ಲದೆ ನಾವು ಅಭಿವೃದ್ಧಿ ಬಗ್ಗೆ ನಾವೇನು ಮಾತಾಡಲಿಲ್ಲ ಈ ಒಂದು ಚುನಾವಣೆ ಸೌಜನ್ಯನ ನ್ಯಾಯಕ್ಕೋಸ್ಕರ ನೀವು ಎಷ್ಟು ಓಟು ಮೆಜಾರಿಟಿ ಹಾಕಿದ್ದೀರಾ ಎಲ್ಲ ಇಡೀ ದೇಶ ಗಮನ ಹರಿಸ್ತದಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಷ್ಟು ಓಟು ನೋಟಕ್ಕೆ ಹಾಕಿದಾದರೆ ಮುಂದೊಂದು ದಿನ ನ್ಯಾಯಾಲಯದಲ್ಲಿ ಬದಲಾವಣೆ ಬರ್ಬೋದು ರಾಜ್ಯಾಂಗದಲ್ಲಿ ಬರ್ಬೋದು ಶಾಸಕಾಂಗದಲ್ಲಿ ಯಾಕೆ ಬರಬಾರ್ದು ಇಷ್ಟೆಲ್ಲ ನಾವು ಬದಲಾವಣೆ ಮಾಡ್ಕೊಂಡು ಹೋಗುವಾಗ ಸೌಜನ್ಯನ ವಿಷಯದಲ್ಲಿ ಈ ಒಂದು ವಿಷಯದಲ್ಲಿ ಈ ಸಲ ಯಾಕೆ ನಿರ್ಣಾಯಕ ಆಗಬಾರ್ದು ಈ ಒಂದು ನೋಟ ಹಾಗಾದ್ರೆ ಈಗ ನೋಟಕ್ಕೆ ಹಾಕುವಂತದ್ದು ಎಲ್ಲರೂ ಸೌಜನ್ಯಗೆ ಸಪೋರ್ಟ್ ಮಾಡುವಂತದ್ದು ಮತ್ತೆ ನೋಟ ಅನ್ನುವಂಥದ್ದು ಸೌಜನ್ಯನಿಗೆ ಒಳ್ಳೆ ರೀತಿಯ ಬೆಳವಣಿಗೆ ಖಂಡಿತ ಸೌಜನ್ಯನಿಗೆ ನ್ಯಾಯ ಬೇಕು ಸೌಜನ್ಯ ನಮ್ಮ ಮನೆ ಮಗಳು ಸೌಜನ್ಯಕ್ಕೆ ಹೋರಾಟಕ್ಕೆ ಬಂದವರು ಮಹೇಶಣ್ಣ ಈಗ ಕರೆ ಕೊಡ್ತಾ ಇದ್ದಾರೆ ನಮಗೆ ಯಾವ ಪಕ್ಷದ ಅಭ್ಯರ್ಥಿಗಳು ನಮ್ಮೊಂದಿಗಿಲ್ಲ ಯಾವ ರಾಜಕೀಯ ಪಕ್ಷದವರು ನಮ್ಮೊಂದಿಗಿಲ್ಲ ಹೇಳುವಾಗ ನೋಟದೇನು ನನ್ನ ಅಬಾವ ಅಂತ ಹೇಳಿದ್ರು ಯಾರು ಅರ್ಹರಲ್ಲ ಅದ್ರಲ್ಲಿ ಹಾಗಾಗಿ ಇದನ್ನು ಒತ್ತಿ ಇದನ್ನು ಸೌಜನ್ಯ ಅಂತಲೇ ಒತ್ತಿ ಸೌಜನ್ಯ ಅಭ್ಯರ್ಥಿ ಅಂತಲೇ ನಿಮ್ಮ ತಲೆಗೆ ಬರಲಿ ಯಾವ ಅಭ್ಯರ್ಥಿ ಬೇಡ ಇಷ್ಟೆಲ್ಲ ಅಭ್ಯರ್ಥಿಗಳು ಇರುವಾಗ ಅಲ್ಲಿ ಸೌಜನ್ಯ ನಮ್ಮ ಅಭ್ಯರ್ಥಿ ನೋಟ ಈ ಸಲ ಸೌಜನ್ಯನಕ್ಕೆ ಅಂತ ಒಂದು ಒತ್ತಿ ಅಲ್ಲ ಹಾಗಾದರೆ ಎಲ್ರಿಗೂ ಅರ್ಥ ಆಗ್ತದಲ್ಲ ಜನರಿಗೆ ಎಷ್ಟು ಮನಸ್ಸಲ್ಲಿ ನೋವುಂಟು ಏನು ಮಾಡಲಿಕ್ಕೆ ಆಗುದಿಲ್ಲ ಬಹಿಷ್ಕಾರ ಮಾಡಿದರೂ ಎಷ್ಟು ಪರ್ಸೆಂಟೇಜ್ ಓಟು ಸಿಕ್ಕಿತು ಅವರೇ ವಿನ್ ಆಗೋದು ಕನಿಷ್ಠ ಇದೊಂದು ಮನವರಿಕೆ ಆಗಲಿ ಇಷ್ಟು ಜನ ಇಂಥ ರಾಜ ಇಂಥ ರಾಜಕಾರಣಿಗಳನ್ನು ಒಪ್ತಾ ಇಲ್ಲ ಅವನು ಎಂ ಪಿ ಆಗಲಿ ಅವನು ಏನಾಗ್ಲಿ ಇಷ್ಟು ಜನ ಅವನನ್ನು ರಿಜೆಕ್ಟ್ ಮಾಡಿದ್ದೇವೆ ಚುನಾವಣೆಯಲ್ಲಿ ಅವರ ಸ್ವಲ್ಪ ಕಾರ್ಯಕರ್ತರು ಕೊಟ್ಟ ಓಟಿಗಳಿಂದ ಅವರು ವಿನ್ ಆಗ್ತಾರೆ ವಿನಃ ಇಷ್ಟು ನೋಟ ಸೌಜನ್ಯನ ಪರ ಏನಾದರೂ ಒಂದು ಬದಲಾವಣೆ ಆಗ್ಬೋದು ಅವರೊಂದು ವೇಳೆ ಹೇಳಿದ್ರು ಜಾಸ್ತಿ ಸಿಕ್ಕಲಿಲ್ಲ ನಿಮ್ಗೆ ಹೇಳಿದ್ರು ನಮ್ಮ ಹೋರಾಟ ಏನು ನಿಲ್ಲುವುದಿಲ್ಲ ನಮ್ಗೆ ಎಲ್ಲ ಕಾರ್ಯಕರ್ತರು ನಮ್ಮವರೇ ನಮ್ಗೆ ಯಾವುದು ಪಕ್ಷದ ಅವಶ್ಯಕತೆ ಇಲ್ಲ ಹಾಗಾಗಿ ಪ್ರತಿಯೊಂದು ಪಕ್ಷದಲ್ಲಿ ಕಾರ್ಯಕರ್ತರು ಸಂಘಟನೆ ಕಾರ್ಯಕರ್ತರು ಇದರಲ್ಲಿ ಕೆಲಸ ಮಾಡುವ ಕಾರಣ ನಮ್ಮ ಸೌಜನ್ಯನಿಗೆ ಇದುವರೆ ನ್ಯಾಯ ಸಿಕ್ಕದ ಕಾರಣ ಯಾಕೆ ನಾವು ಇಂಥ ರಾಜಕೀಯ ಪಕ್ಷದ ಅಭ್ಯರ್ಥಿಗಳಿಗೆ ಓಟ್ ಹಾಕ್ಬೇಕು ಯಾಕೆ ಓಟಾಗ್ಬೇಕು ಇದುವರೆಗೆ ನ್ಯಾಯ ಸಿಗಲಿಲ್ಲ ನಮಗೆ ಇನ್ನು ಯಾಕೆ ಅವರಿಂದ ಏನು ಲಾಭ ನಮಗೆ ನಿಮಗೆ ನಾವು ಬೇರೆ ಅಭ್ಯರ್ಥಿಗಳಿಗೆ ಕೊಡಿ ಹೇಳುವಾಗ ನೋವಾಗ್ತದೆ ಯಾರು ಇದರಲ್ಲಿ ನಿಲ್ಲುವುದಿಲ್ಲ ನಾವು ಈ ಒಂದು ಪಕ್ಷದಲ್ಲಿದ್ದೇವೆ ಇನ್ನೊಂದು ಅಭ್ಯರ್ಥಿಗೆ ಹೇಗೆ ಕೊಡುದು ಅಂತ ನಿಮ್ಮ ಭಾವನೆ ಇರ್ತದೆ ನಮಗೆ ಯಾವ ಅಭ್ಯರ್ಥಿನೂ ಬೇಡ ಅಲ್ಲ ಸೌಜನ್ಯನಿಗೆ ನೋಟ ಅದೇ ನಮ್ಮ ಚಿಹ್ನೆ ಸೌಜನ್ಯನಿಗೆ ನ್ಯಾಯವೇ ನಮ್ದು ನೋಟ ಅಂತ ಹೇಳಿದ್ರೆ ಅದಕ್ಕೆ ದಯಮಾಡಿ ಒತ್ತಿ ಅಂತ ಹೇಳುದು ನಾನು ಈಗ ಈ ನಾನು ಓಟೇ ಹಾಕುದಿಲ್ಲ ಬರೋದು ಬೇಡ ಅಂತ ಹೇಳಿ ಕೆಲವರು ಇರ್ತಾರೆ ಓ ನೋಟ ಅಲ್ವಾ ಅಥವಾ ಯಾರಿಗೂ ಓಟ್ ಹಾಕುದಿಲ್ಲ ನಾನು ಸುಮ್ಮನೆ ಇರ್ತೀನಿ ನನ್ನ ಟೈಮ್ ವೇಸ್ಟ್ ಅಂತ ಹೇಳಿ ಇರ್ತಾರೆ ಸೊ ಅಂತವ್ರಿಗೆ ಯಾವ ರೀತಿ ಕರೆ ಕೊಡ್ತೀರ ಅಟ್ ಲೀಸ್ಟ್ ಬಂದು ಓಟ್ ಹಾಕಿ ನೀವು ಅಂತ ಹೇಳಿ ನಾನು ಅದನ್ನೇ ಹೇಳೋದು ಕೆಲವರು ಬರದವರು ಇರ್ತಾರೆ ಈ ರಾಜಕಾರಣಿಗಳಿಗೆ ಈ ಪಕ್ಷಕ್ಕೆ ಓಟ್ ಆಗಿ ನಮ್ಗೆ ಏನು ಲಾಭ ಅಂತ ಇದು ನಾವು ಮಾಡುವ ತಪ್ಪುಗಳು ಹಾಕಿದ್ರೆ ಅಲ್ಲಿ ಕೌಂಟ್ ಆಗೋದಿಲ್ಲ ಅಂತ ತಲೆ ಅವರ ಇದರಲ್ಲಿ ಏನಾರು ನನ್ನ ದಯಬಾವ್ ಯಾಕೆಪ್ಪ ಸುಮ್ಮನೆ ಅಂತ ಆದ್ರೂ ನೀವು ಒಬ್ರು ತಲೆ ಇದ್ದವರು ಅಂತ ಎಣಿಸ್ತೇನೆ ಬುದ್ಧಿವಂತರು ಅಂತ ಬಹಿಷ್ಕಾರ ಹಾಕಿ ಮನೆಯಲ್ಲಿ ಕೂತ್ರೆ ಹತ್ತು ಪರ್ಸೆಂಟ್ ವೋಟ್ ಹಾಕಿದ್ರು ಎಂಟು ಪರ್ಸೆಂಟ್ ಅಲ್ಲಿ ವಿನ್ ಆದವ್ ಬರ್ತಾನೆ ಅಲ್ಲಿ ನೂರು ಶೇಕಡಾ ವೋಟ್ ಹಾಕ್ಬೇಕಂತ ಇಲ್ಲ ಬ್ಯಾಂಗ್ಳೂರಲ್ಲೆಲ್ಲ ವಿಧಾನಸೌಧ ವೋಟ್ ಹಾಕುವಾಗ ವಿಧಾನಸಭೆ ಓಟ್ ಆಗುವಾಗ ಮೂವತ್ತು ಪರ್ಸೆಂಟ್ ವೋಟಿಂಗ್ ಆಗುದಿಲ್ಲ ಅಲ್ಲಿ ಒಬ್ಬ ಎಂ ಎಲ್ ಎ ಹಾಕ್ತಾನೆ ಎಪ್ಪತ್ತು ಪರ್ಸೆಂಟ್ ಜನರು ಓಟಿಗೆ ಬರುವುದಿಲ್ಲ ವೇಸ್ಟ್ ನೀವು ಹಾಕದಿದ್ರು ವೇಸ್ಟ್ ನಿಮ್ಮನ್ನು ಕೇರ್ ಮಾಡುದಿಲ್ಲ ನಿಮ್ಮ ಓಟಿಂದ ಇಂಟ್ರೆಸ್ಟ್ ಇಲ್ಲ ಇಂಟ್ರೆಸ್ಟ್ ಇಲ್ಲ ಅಂತ ಅಷ್ಟೇ ಅದನ್ನು ಇದುವರೆಗೆ ಯಾವುದೇ ಸರ್ಕಾರಗಳು ಯಾವುದೇ ಕಾನೂನು ಅದನ್ನು ತಗೊಳ್ಳಲಿಲ್ಲ ಮೂವತ್ತೇ ಪರ್ಸೆಂಟ್ ಏನಾದ್ರು ಅಂತ ಕ್ವಶನ್ ಮಾಡಲಿಲ್ಲ ಪರ್ಸೆಂಟ್ ನೋಟಕ್ಕೆ ಬಿದ್ರೆ ಖಂಡಿತ ಮನವರಿಕೆ ಆಗ್ತದಲ್ಲ ಇವರಿಗೆ ಈ ಅಭ್ಯರ್ಥಿಗಳ ಆಸಕ್ತಿ ಇಲ್ಲ ಸರಿ ಇಲ್ಲ ಈ ಪಕ್ಷಗಳು ಏನು ಕೆಲಸ ಮಾಡ್ತಾ ಇಲ್ಲ ಏನೋ ಒಂದು ನಿರೀಕ್ಷೆ ಉಂಟು ಇವರದ್ದು ಅಂತ ಇರ್ತದೆ ಆ ಬದಲಾವಣೆದೊಂದು ನಿರೀಕ್ಷೆ ಉಂಟು ಅಂತ ಹಾಗಾಗಿ ನಾನು ಬುದ್ಧಿವಂತರ ಜಿಲ್ಲೆ ಎಜುಕೇಟೆಡ್ ನೀವು ನೋಟದಿಂದ ನಮ್ಗೆ ಏನು ಪ್ರಶ್ನೆ ಅಲ್ಲ ಒಂದು ಪರಿವರ್ತನೆಗೆ ನಿಮ್ಮಿಂದ ಕೆಲಸ ಆಗ್ತದೆ ಇದು ಬುದ್ಧಿವಂತರು ಮಾಡಬೇಕಾಗ್ತದೆ ಬಹಿಷ್ಕಾರ ಹಾಕಿ ಕೂತಾಗ ಓಟಿಗೆ ಬರದಾಗ ನಿಮ್ಮನ್ನು ಅದು ನೆಗ್ಲೆಕ್ಟ್ ಮಾಡಿದರು ನೀವು ಮೂವತ್ತು ಪರ್ಸೆಂಟ್ ಓಟ್ ಹಾಕಿ ಎಪ್ಪತ್ತು ಪರ್ಸೆಂಟ್ ಮನೆಯಲ್ಲಿ ಕೂದರು ಏ ನಾವು ಓಟಿಗೆ ಹೋಗೋದಿಲ್ಲ ಹೇಳಿದರೆ ಏನೂ ಪರಿವರ್ತನೆ ಅಲ್ಲ ನೋಟಕ್ಕೆ ಹಾಕಿದ ಕೂಡಲೇ ಒಂದು ಕ್ವಶನ್ ಬರ್ತದೆ ಎಪ್ಪತ್ತು ಪರ್ಸೆಂಟ್ ಜನರು ಯಾಕೆ ನೋಟಕ್ಕೆ ಹಾಕಿದರು ಏನೋ ಒಂದು ಬದಲಾವಣೆ ಪ್ರತಿಯೊಂದು ಬಿಲ್ ಪಾಸ್ ಮಾಡುವಾಗ ಮೆಜಾರಿಟಿ ಜನರದೇ ನಾವು ಅಲ್ಲಿ ಮಾತಾಡೋದು ಆಗ ಇದೊಂದು ಯಾಕೆ ಮೆಜಾರಿಟಿಗೆ ಬಂದು ನೋಟ ಸೌಜನ್ಯನ ಪರವಾಗಿ ನಿಲ್ಬಾರ್ದು ಏನೋ ಒಂದು ನ್ಯಾಯಸಮ್ಮತವಾಗಿ ಸೌಜನ್ಯನಿಗೆ ಯಾಕೆ ನ್ಯಾಯ ಸಿಗಬಾರ್ದು ಯಾಕೆ ನ್ಯಾಯ ಸಿಗಬಾರ್ದು ಈಗಲೇ ಉದಾಹರಣೆ ಹೇಳಿದಲ್ಲ ನಾನು ನಾನು ಹೈಕೋರ್ಟಿಂದ ಒಂದು ನೋಟಿಸ್ ಬಂದಿದೆ ಸರ್ಕಾರಕ್ಕೆ ಇದುವರೆಗೆ ಅವರು ಸಿಗ್ನೇಚರ್ ಹಾಕಿ ಕಳಿಸ್ಲಿಲ್ಲ ನಮ್ಮ ಅಬ್ಜೆಕ್ಷನ್ ಇಲ್ಲ ಅಂತ ಒಂದು ವೇಳೆ ನೋಟ ಮೆಜಾರಿಟಿ ಇದ್ದರೆ ಹೈಕೋರ್ಟ್ ಇವರದ್ದು ಪರ್ಮಿಷನ್ ಕೇಳಬೇಕಾ ಈ ಮುಟ್ಟಾಳರದು ಜನರದ್ದು ಲೆಕ್ಕ ಹಾಕಿ ನೋಟಕ್ಕೆ ಇಷ್ಟು ಬಂದಿದೆ ಅವರು ಸೌಜನ್ಯ ಪರ ನಾವು ಸುಮ ಫೈಲ್ ಮಾಡುವಂಥ ಕೇಸ್ ಫೈಲ್ ಮಾಡಲಿಕ್ಕೂ ಸಾಧ್ಯತೆ ಉಂಟಲ್ಲ ಅದನ್ನು ಮಾಡಿ ಹಾಗಾಗಿ ನೀ ಸಲ ಆ ಒಂದು ನೋಟ ನಮ್ಮ ಓಟ್ ಅಂತ ಒತ್ತಿ ನಮ್ಮ ಹಕ್ಕು ನೋಟ ಇವರು ಯಾರು ಅಭ್ಯರ್ಥಿಗಳಲ್ಲ ನಾಲಾಯಕರು ಅಂತ ಇದನ್ನು ಓದ್ತದಕ್ಕೆ ಏನು ಉಂಟು ತೊಂದರೆ ಅದನ್ನಾದರೂ ನೀವು ಮಾಡಿ ಬಹಿಷ್ಕಾರ ಹಾಕ್ಬೇಡಿ ಬಹಿಷ್ಕಾರ ಹಾಕಬೇಡಿ ಎಲ್ಲ ಬೆನಿಫಿಟ್ ನಾವು ತಗೊಳ್ಳೋ ಕಾರಣ ನಮ್ಮದು ಒಂದು ಉದ್ದೇಶ ಇರಬೇಕು ನಾವಿಲ್ಲಿ ಹುಟ್ಟಿದ ಮೇಲೆ ನಾವೊಂದು ಒಂದು ಹಸಾದ ಆದ್ಮೇಲೆ ನಮಗೂ ಬದಲಾವಣೆ ಹರಿಕಾರರು ನಾವು ಅದನ್ನು ಮಾಡ್ಕೊಳ್ಳಲ್ಲ ಈ ಸಲ ತಾವೆಲ್ಲರೂ ಮೆಷಿನ್ ನೋಡಿರ್ತೀರಿ ಪ್ರತಿಯೊಂದು ಪಕ್ಷ ಅಭ್ಯರ್ಥಿಗಳು ಇರ್ತಾರೆ ಆದ್ರೆ ನೋಟ ಸುಲಭ ಕೆಳಗಿನ ಬಟನ್ ಇರುವುದು ನೋಟ ನಾವು ಆಧಾರ ಸ್ತಂಭ ಸೌಜನ್ಯ ಒಂದು ಆಧಾರ ಸ್ತಂಭವಾಗಿ ಕೆಳಗಿನ ಬಟನ್ ನೋಟ ಇರ್ತದೆ ಯಾರಿಗೂ ಗೊಂದಲ ಆಗ್ಲಿಕ್ಕಿಲ್ಲ ಆ ಬಟನ್ ಹೋಗಿ ಒತ್ತಿ ಈ ಸಲ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ